ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಮೂಡಾ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ನಿನ್ನೆ ಅತ್ಯಂತ ಪ್ರಮುಖ ಬೆಳವಣಿಗೆ ಆಗಿದೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಹೈಕೋರ್ಟ್ ನಿನ್ನೆ ತನ್ನ ಆದೇಶವನ್ನು ಹೊರಡಿಸಿದೆ. ರಾಜ್ಯಪಾಲರು Siddaramaiah ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಟ್ಟಿದ್ರು. ಅದನ್ನು ಪ್ರಶ್ನೆ ಮಾಡಿ Siddaramaiah ಹೈಕೋರ್ಟ್ ಮೊರೆ ಹೋಗಿದ್ರು. ಅಂತಿಮವಾಗಿ ಹೈಕೋರ್ಟ್ ವಾದ ಪ್ರತಿವಾದವನ್ನ ಆಲಿಸಿ ರಾಜ್ಯಪಾಲರು ಕೊಟ್ಟಿರುವಂತಹ ಅನುಮತಿ ಸರಿಯಾಗಿದೆ ಅಂತ Siddaramaiah ನವರ ಅರ್ಜಿಯನ್ನ ವಜಾಗೊಳಿಸಿದೆ. ಇದು Siddaramaiah ನವರಿಗೆ ತೀವ್ರ ಹಿನ್ನಡೆ, ಒಂದ್ ರೀತಿಯಲ್ಲಿ ಬಿಗ್ ಶಾಕ್ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇನ್ನು ಸಾಕಷ್ಟು ಕಾನೂನು ಪ್ರಕ್ರಿಯೆಗಳೆಲ್ಲವೂ ಕೂಡ ಮುಂದುವರಿತಾ ಹೋಗುತ್ತೆ. ನಿನ್ನೆಯ ವಿಡಿಯೋದಲ್ಲಿ ವಿಸ್ತಾರವಾಗಿ ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ಮಾಹಿತಿಯನ್ನು ಕೊಟ್ಟಿದ್ದೇನೆ, ಹೀಗಾಗಿ ಮತ್ತೊಮ್ಮೆ ಅದನ್ನ ರಿಪೀಟ್ ಮಾಡೋದಕ್ಕೆ ಹೋಗೋದಿಲ್ಲ. ಇಲ್ಲಿ ನಾನು ಪ್ರಸ್ತಾಪ ಮಾಡೋದಕ್ಕೆ ಹೊರಟಿರುವಂತಹ ಸಂಗತಿ ಅಂದ್ರೆ, ಈ ಮೂಡಾ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಕೋರ್ಟ್ ಒಂದಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡಿದೆ. ಯಾಕೆ ಇದನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ ಅಂದ್ರೆ, ಈ ಕ್ಷಣವೂ ಒಂದಷ್ಟು ಜನರ ವಾದ ಏನಪ್ಪಾ ಅಂದ್ರೆ Siddaramaiah ತಪ್ಪು ಮಾಡಿಲ್ಲ, Siddaramaiah ನವರು ಮಾಡಿದ್ದೆಲ್ಲವೂ ಕೂಡ ಸರಿಯಾಗಿದೆ ಅನ್ನೋದು. ಸ್ವತಃ Siddaramaiah ನವರು ಕೂಡ ನಿನ್ನೆ ಪ್ರೆಸ್ ಮೀಟ್ ಸಂದರ್ಭದಲ್ಲಿ ಅದೇ ವಿಚಾರವನ್ನ ಮತ್ತೆ ಮತ್ತೆ ಹೇಳ್ತಾ ಇದ್ರು. ನಾನು ಯಾಕ್ರಿ ರಾಜೀನಾಮೆ ಕೊಡಬೇಕು, ನಾನು ರಾಜೀನಾಮೆ ಕೊಡೋದಿಲ್ಲ, ನಾನು ಯಾವುದೇ ತಪ್ಪನ್ನ ಮಾಡಿಲ್ಲ, ಮಾಡದಂತಹ ತಪ್ಪಿಗೆ ನಾನ್ಯಾಕೆ ರಾಜೀನಾಮೆ ಕೊಡಬೇಕು ಅನ್ನೋದು Siddaramaiah ನವರ ಪ್ರಶ್ನೆ ಆಗಿದೆ. ಆದರೆ ಕೋರ್ಟ್ ಒಂದಷ್ಟು ವಿಚಾರವನ್ನ ಇಲ್ಲಿ ಪ್ರಮುಖವಾಗಿ ಪ್ರಸ್ತಾಪ ಮಾಡಿದೆ ಈ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ. ಅಂದ್ರೆ ಕೋರ್ಟ್ ಏಕಾಏಕಿಯಾಗಿ ರಾಜ್ಯಪಾಲರು ಕೊಟ್ಟಂತ ಅನುಮತಿ ಸರಿಯಾಗಿದೆ ಎನ್ನುವಂತ ಮಾತನ್ನ ಹೇಳಿಲ್ಲ. ಒಂದಷ್ಟು ವಿಚಾರವನ್ನ ಸೂಕ್ಷ್ಮವಾಗಿ ಪರಿಗಣಿಸಿ ಈ ರಾಜ್ಯಪಾಲರ ಅನುಮತಿಗೆ ಸಂಬಂಧಪಟ್ಟ ಹಾಗೆ ತನ್ನ ತೀರ್ಪನ್ನ ಪ್ರಕಟ ಮಾಡಿದೆ. ಅದನ್ನ ನಾವೆಲ್ಲರೂ ಕೂಡ ಗಮನಿಸಲೇಬೇಕಾಗಿದೆ. ಈ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಸ್ವತಃ ಹೈಕೋರ್ಟ್ ಆಘಾತವನ್ನ ವ್ಯಕ್ತಪಡಿಸಿದೆ. ಜೊತೆಗೆ ಹೈಕೋರ್ಟ್ ಪ್ರಸ್ತಾಪ ಮಾಡಿರುವಂತಹ ಒಂದಷ್ಟು ಸಂಗತಿಯನ್ನ ಗಮನಿಸ್ತಾ ಹೋಗೋಣ. ಏನೇನು, ಈಗ ಸಿಎಂ ಆಗಿರುವಂತ Siddaramaiah ನವರು ಆಗ ಬೇರೆ ಬೇರೆ ಹುದ್ದೆಯಲ್ಲಿ ಇದ್ದಂತ ಸಂದರ್ಭದಲ್ಲಿ ಅಧಿಕಾರ ದುರ್ಬಳಕೆ ಆಗಿದ್ದು ಬಹಳ ಸ್ಪಷ್ಟವಾಗಿದೆ ಅನ್ನೋದನ್ನ ಹೈಕೋರ್ಟ್ ಹೇಳ್ತಾ ಇದೆ. ನಾವು ಹೇಳ್ತಾ ಇಲ್ಲ, ಹೈಕೋರ್ಟ್ ಈ ಮಾತನ್ನ ಹೇಳ್ತಾ ಇದೆ. ಅಂದ್ರೆ 98ರಲ್ಲಿ ಡಿನೋಟಿಫಿಕೇಶನ್ ಆಗುವಾಗ ಉಪಮುಖ್ಯಮಂತ್ರಿ ಆಗಿದ್ರು. ಅದಾದ ಬಳಿಕ ಆ ಜಾಗಕ್ಕೆ ಸಂಬಂಧಪಟ್ಟ ಇನ್ನೊಂದಷ್ಟು ಬೆಳವಣಿಗೆ ಆಗುವ ಸಂದರ್ಭದಲ್ಲಿ ಮತ್ತೊಮ್ಮೆ ಉಪಮುಖ್ಯಮಂತ್ರಿ ಆಗಿದ್ರು. ಅದಾದ ನಂತರ ವಿಪಕ್ಷ ನಾಯಕನ ಸ್ಥಾನದಲ್ಲಿದ್ರು. ಅದಾದ ಬಳಿಕ ಮುಖ್ಯಮಂತ್ರಿ ಸ್ಥಾನದಲ್ಲಿದ್ರು. ಹೀಗೆ ಆ ಸೈಟಿಗೆ ಸಂಬಂಧಪಟ್ಟ ಹಾಗೆ ಅಥವಾ ಜಾಗಕ್ಕೆ ಸಂಬಂಧಪಟ್ಟ ಒಂದಷ್ಟು ಪ್ರಕ್ರಿಯೆಗಳೆಲ್ಲವೂ ಕೂಡ ಆಯ್ತಲ್ಲ, ಆಗೆಲ್ಲ Siddaramaiah ನವರು ಬೇರೆ ಬೇರೆ ಹುದ್ದೆಯನ್ನ, ಪ್ರಮುಖ ಹುದ್ದೆಯನ್ನ ಅಲಂಕರಿಸಿದ್ರು. ಹೀಗಾಗಿ ಹೈಕೋರ್ಟ್ ಹೇಳ್ತಾ ಇದೆ, ಬೇರೆ ಬೇರೆ ಹುದ್ದೆಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ಅಧಿಕಾರ ದುರ್ಬಳಕೆ ಆಗಿದೆ. ಹಾಗೆ ಇನ್ನೊಂದು ಪಾಯಿಂಟ್ ಅನ್ನ ಇಲ್ಲಿ ಬಹಳ ನೀಟಾಗಿ ಮೆನ್ಷನ್ ಮಾಡಿದ್ದಾರೆ. Siddaramaiah ನವರ ಪತ್ನಿಯ ಜಾಗ ಇದ್ದಿದ್ದು ಕೆಸರೆ ಇದೆಯಲ್ಲ, ಅದು ಹೆಚ್ಚು ಕಡಿಮೆ ಮೈಸೂರಿಂದ, ಅಂದ್ರೆ ಮೈಸೂರಿನ ಹೃದಯ ಭಾಗದಿಂದ ಒಂದು 35ರಿಂದ 40 ಕಿಲೋಮೀಟರ್ ದೂರದಲ್ಲಿದೆ. ಆದರೆ Siddaramaiah ನವರ ಪತ್ನಿಗೆ ಬದಲಿ ನಿವೇಶನ ಸಿಕ್ಕಿದ್ಯಲ್ಲಿ ನಗರದ ಹೃದಯ ಭಾಗದಲ್ಲಿ. ಅಂದರೆ ಇಲ್ಲಿ ಆ ನಿವೇಶನವನ್ನ ಪಡೆಯುವಂತಹ ಸಂದರ್ಭದಲ್ಲಿ Siddaramaiah ನವರ ಅಧಿಕಾರ ದುರ್ಬಳಕೆಯ ಜೊತೆಗೆ ಪರೋಕ್ಷವಾದಂತಹ ಪ್ರಭಾವವನ್ನ ಬೀರಲಾಗಿದೆ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಕೋರ್ಟ್ ಹೇಳ್ತಾ ಇದೆ. ಉದಾಹರಣೆಗೆ ಬೆಂಗಳೂರಿನ ಜನರಿಗೆ ಅರ್ಥ ಆಗಬೇಕು ಅಂದ್ರೆ, ಕೆಂಗೇರಿಯಲ್ಲಿ ನಾವು ಜಾಗವನ್ನ ಕೊಟ್ಟು ನಿವೇಶನ ಅಭಿವೃದ್ಧಿಗೆ ನಮಗೆ ಜಾಗ ಸಿಕ್ಕಿದೆ ಎಲ್ಲಿ ಅಂದ್ರೆ ಮೆಜೆಸ್ಟಿಕ್ನಲ್ಲಿ, ಬೆಂಗಳೂರಿನ ಹೃದಯ ಭಾಗ. ಈ ಜಾಗದ ವ್ಯಾಲ್ಯೂ ಏನು, ಆ ಜಾಗದ ವ್ಯಾಲ್ಯೂ ಏನು, ಅದನ್ನ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಅತ್ಯಂತ ಕಡಿಮೆ ಖರ್ಚಲ್ಲಿ ಕಾಶಿ ಅಯೋಧ್ಯೆಗೆ ಭೇಟಿ ನೀಡುವ ಆಸೆ ಇದೆಯಾ? ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಅಂಥದೊಂದು ಅದ್ಭುತ ಅವಕಾಶ ಮಾಡಿಕೊಡ್ತಿದೆ. ಕೇವಲ 37,500 ರೂಪಾಯಿಗೆ ಕಾಶಿ, ಅಯೋಧ್ಯೆ, ತ್ರಿವೇಣಿ ಸಂಗಮ, ಸಾರನಾಥ್, ಗಯಾ, ಬೋಧ್ಗಯಾ 5 ದಿನ ಸುತ್ತಾಡಬಹುದು. ಈ ವಿಶೇಷ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, 3 ಸ್ಟಾರ್ ಹೋಟೆಲ್ ಅಲ್ಲಿ ಸ್ಟೇ, ಆಲ್ ಮೀಲ್ಸ್ ಜೊತೆಗೆ ನೀಟಾಗಿ ದೇವರ ದರ್ಶನ ವ್ಯವಸ್ಥೆ. ಅದರಲ್ಲೂ ಸೀನಿಯರ್ ಸಿಟಿಸನ್ಸ್ಗೆ ವಿಶೇಷವಾದ ಕಾಳಜಿ. ಹೊರಡುವ ದಿನ ಇದೇ ನವೆಂಬರ್ 18ನೇ ತಾರೀಕು. ಕೆಲವೇ ಸೀಟುಗಳು ಲಭ್ಯ. ಈಗಲೇ ನಿಮ್ಮ ಸೀಟನ್ನ ಬುಕ್ ಮಾಡಿ. ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ. ಅಂದ್ರೆ ಅದನ್ನ ಕೋರ್ಟ್ ಇಲ್ಲಿ ಬಹಳ ಚೆನ್ನಾಗಿ ಪ್ರಸ್ತಾಪ ಮಾಡಿದೆ. ಮತ್ತೊಂದು ವಿಚಾರವನ್ನ ಹೇಳ್ತಾ ಇದೆ ಇಲ್ಲಿ ಕೋರ್ಟ್, Siddaramaiah ನವರು ಪ್ರಭಾವ ಬೀರಿದ್ದಾರೆ ಅಂದ್ರೆ ಯಾವ್ದಾದ್ರು ಶಿಫಾರಸು ಮಾಡಿರ್ಬೇಕು ಅಂತ ಇಲ್ಲ, ಅಥವಾ ಸಹಿಯನ್ನೇ ಹಾಕಿರ್ಬೇಕು ಅಂತ ಇಲ್ಲ. ಯಾಕಂದ್ರೆ Siddaramaiah ನವರು ಮತ್ತೆ ಮತ್ತೆ ಕೇಳ್ತಿರೋದು, ಅಥವಾ Siddaramaiah ಪರ ವಕೀಲರಾಗಿರುವಂತಹ ಅಭಿಷೇಕ್ ಮನು ಸಿಂಘ್ವಿ ಕೂಡ ಅದೇ ಮಾತನ್ನು ಹೇಳ್ತಾ ಇದ್ರು. Siddaramaiah ನವರು ಪ್ರಭಾವ ಬೀರಿದ್ದಾರೆ ಅನ್ನೋದಕ್ಕೆ ಯಾವ್ದಾದ್ರು ಸಾಕ್ಷಿ ತೋರಿಸಿ, ಯಾವ್ದಾದ್ರು ಶಿಫಾರಸು ಪತ್ರ ಇದೆಯಾ, ಅಥವಾ ಅವ್ರದ್ದು ಯಾವ್ದಾದ್ರು ಸಹಿ ಇದೆಯಾ, ಅಥವಾ ಏನಾದ್ರೂ ಪತ್ರ ಇದೆಯಾ, ಈ ರೀತಿಯಾಗಿ ಅವರೆಲ್ಲರೂ ಕೂಡ ಪ್ರಶ್ನೆ ಮಾಡ್ತಾ ಇದ್ರು. ಆದ್ರೆ ಕೋರ್ಟ್ ಹೇಳ್ತಾ ಇದೆ, ಸುದೀರ್ಘ ವಾದ ಪ್ರತಿವಾದವನ್ನ ಆಲಿಸಿ Siddaramaiah ನವರು ಇಲ್ಲಿ ಪರೋಕ್ಷವಾಗಿ ಪ್ರಭಾವವನ್ನ ಬೀರಿದ್ದಾರೆ. ಶಿಫಾರಸು ಪತ್ರವನ್ನೇ ಕೊಟ್ಟಿರ್ಬೇಕು ಅಂತ ಇಲ್ಲ, ಸಹಿಯನ್ನೇ ಹಾಕಿರ್ಬೇಕು ಅಂತ ಇಲ್ಲ. ಉದಾಹರಣೆಗೆ ಮುಖ್ಯಮಂತ್ರಿ ಸ್ಥಾನದಲ್ಲಿ ಇರ್ತಾರೆ ಅಂತ ಇಟ್ಕೊಳ್ಳಿ, ಅಥವಾ ಉಪಮುಖ್ಯಮಂತ್ರಿ ಸ್ಥಾನದಲ್ಲಿ ಅಥವಾ ಒಂದು ಪ್ರಭಾವಿ ಹುದ್ದೆಯಲ್ಲಿ ಇರ್ತಾರೆ ಅಂತ ಇಟ್ಕೊಳ್ಳಿ. ಆಗ ಈ ರೀತಿಯಾಗಿ ಬದಲಿ ನಿವೇಶನವನ್ನ ಪಡಿಬೇಕು ಅಥವಾ ಇನ್ನೊಂದು ಪಡಿಬೇಕು ಅಂದಾಗ ಯಾವುದಕ್ಕಾದ್ರೂ ಒಂದು ಸಹಿ ಹಾಕಿ ಕೊಡಬೇಕು ಅಥವಾ ಶಿಫಾರಸು ಪತ್ರವನ್ನೇ ಕೊಡಬೇಕು ಅಂತ ಇರೋದಿಲ್ಲ. ಪ್ರಭಾವಿ ಸ್ಥಾನದಲ್ಲಿ ಇರುವಂಥವ್ರು ಅವರು ಮೌಖಿಕವಾಗಿ ಸೂಚನೆಯನ್ನ ಕೊಟ್ಟಿರಬಹುದು, ಅಥವಾ ಈ ರೀತಿಯಾಗಿ ಆಗ್ತಿದೆ ಅನ್ನೋದು ಗೊತ್ತಿದ್ದು ಕೂಡ ಸುಮ್ಮನೆ ಇರಬಹುದು. ಈ ರೀತಿಯಾಗಿ Siddaramaiah ನವರು ಪರೋಕ್ಷವಾಗಿ ಪ್ರಭಾವವನ್ನ ಬೀರಿದ್ದಾರೆ. ಹಾಗೆ ಇನ್ನೊಂದು ಪಾಯಿಂಟ್ ಅನ್ನ ಹೈಕೋರ್ಟ್ ಇಲ್ಲಿ ಮೆನ್ಷನ್ ಮಾಡಿದೆ. ಈಗ Siddaramaiah ನವರು ಹೇಳ್ತಿದ್ದಾರೆ, ಇಲ್ಲ ರೀ ನನ್ನಿಂದ ತಪ್ಪಾಗಿಲ್ಲ, ನನಗೋದಕ್ಕೂ ಸಂಬಂಧವೇ ಇಲ್ಲ ಎನ್ನುವ ರೀತಿಯಲ್ಲಿ ಮಾತಾಡ್ತಿದ್ದಾರೆ. ಆದ್ರೆ ಇಲ್ಲಿ ಲಾಭ ಆಗಿರೋದು ಯಾರಿಗೆ? ಅವರ ಪತ್ನಿ ಆಗಿರುವಂತ ಪಾರ್ವತಿಯವರಿಗೆ. ಪಾರ್ವತಿ ಇನ್ಯಾರೋ ಅಲ್ಲ, ಯಾವುದೋ ಕುಟುಂಬಕ್ಕೆ ಸಂಬಂಧಪಟ್ಟಂತವರಲ್ಲ, Siddaramaiah ನವರ ಧರ್ಮ ಪತ್ನಿ. ಲಾಭ ಆಗಿದ್ದು ಅವರ ಧರ್ಮ ಪತ್ನಿಗೆ.
ಕೆಸರೆ ಗ್ರಾಮದಲ್ಲಿ ಅವರು ಜಮೀನು ಬಿಟ್ಕೊಟ್ಟಿದ್ದು ಹೌದು, ಅದಕ್ಕೆ 14 ಸೈಟ್ ಸಿಕ್ಕಿದ್ದು ಹೌದು, ಆ 14 ಸೈಟ್ನ ಮೂಲಕ ಲಾಭ ಆಗಿದ್ದು ಹೌದು, ಅದು ಕಣ್ಣಿಗೆ ಕಾಣ್ತಾ ಇದೆ. ಅದು ಯಾರಿಗೆ ಲಾಭ ಆಗಿದೆ? Siddaramaiah ನವರ ಪತ್ನಿಗೆ ಆಗಿದೆ ಹೊರತಾಗಿ ಇನ್ಯಾರಿಗೋ ಆಗಿಲ್ಲ. ಇದನ್ನು ಕೂಡ ಕೋರ್ಟ್ ಪ್ರಸ್ತಾಪ ಮಾಡಿದೆ. ಹಾಗೆ ಕೋರ್ಟ್ ಇನ್ನೊಂದು ಪ್ರಶ್ನೆಯನ್ನ ಮಾಡುತ್ತೆ. ಆಯ್ತ್ರಿ, ಈ ಕೆಸರೆ ಗ್ರಾಮದಲ್ಲಿ ಅಥವಾ ಈ ದೇವನೂರು ಬಡಾವಣೆ ಅಭಿವೃದ್ಧಿಗೆ ಕೇವಲ Siddaramaiah ನವರ ಪತ್ನಿಯ ಜಾಗ ಮಾತ್ರ ಅಲ್ಲ, ಹೆಚ್ಚು ಕಡಿಮೆ 400 ಎಕರೆ ಜಾಗ ಅಷ್ಟನ್ನ ವಶಪಡಿಸಿಕೊಂಡಿದ್ದಾರೆ ಮೂಡಾದವರು. ಈಗ Siddaramaiah ನವರ ಪತ್ನಿಗೆ 3 ಎಕರೆ ಜಾಗ ತೆಗೆದುಕೊಂಡಿದ್ದಕ್ಕೆ 14 ಸೈಟ್ ಕೊಟ್ರಲ್ಲ, ಬೇರೆ ಬೇರೆ ರೈತರು ಕೂಡ ದೇವನೂರು ಬಡಾವಣೆಗೆ ತಮ್ಮ ಜಾಗವನ್ನ ಬಿಟ್ಕೊಟ್ಟಿದ್ದಾರಲ್ಲ, ಅವರಿಗೂ ಹಾಗಾದ್ರೆ 14 ಸೈಟು, 15 ಸೈಟು, 20 ಸೈಟು ಬೇರೆ ರೈತರಿಗೂ ಕೊಟ್ಟಿದ್ದೀರಾ? ಕೋರ್ಟ್ ಇದನ್ನು ಬಹಳ ಚೆನ್ನಾಗಿ ಪ್ರಸ್ತಾಪ ಮಾಡಿದೆ. ಇದನ್ನು ಕೂಡ ನಾವೆಲ್ಲರೂ ಇಲ್ಲಿ ಪ್ರಶ್ನೆ ಮಾಡಲೇಬೇಕಾಗತ್ತೆ. ಹಾಗೆ ಮತ್ತೊಂದು ವಿಚಾರವನ್ನ ಪ್ರಸ್ತಾಪ ಮಾಡಿದೆ. ಈಗ ಸಾಮಾನ್ಯ ವ್ಯಕ್ತಿಯ ವಿರುದ್ಧ ಇಂಥದೊಂದು ಆರೋಪ ಕೇಳಿ ಬಂತು ಅಂತ ಇಟ್ಕೊಳ್ಳಿ, ಆಗ ಸಾಮಾನ್ಯ ವ್ಯಕ್ತಿ ತನಿಖೆಯಿಂದ ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಆಗ್ತಿತ್ತಾ? ಇಲ್ಲ, ಆತ ತನಿಖೆಗೆ ಒಳಪಡಲೇಬೇಕಿತ್ತು. ಈಗ Siddaramaiah ನವರು ನಾನೊಬ್ಬ ಪ್ರಭಾವಿ ಎನ್ನುವ ಕಾರಣಕ್ಕಾಗಿ ತನಿಖೆಯಿಂದ ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ, ಅವರು ಕೂಡ ತನಿಖೆಗೆ ಒಳಪಡಲೇಬೇಕಾಗತ್ತೆ. ಇನ್ನೊಂದು, ಇಲ್ಲಿ Siddaramaiah ನವರ ಪತ್ನಿಗೆ 1-2 ಕೋಟಿ ರೂಪಾಯಿ ಲಾಭ ಆಗಿಲ್ಲ, ಇಲ್ಲಿ ಲಾಭ ಆಗಿದ್ದು ಬರೋಬ್ಬರಿ 56 ಕೋಟಿ. ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗಿದ್ದೇನು, 56 ಕೋಟಿಯಷ್ಟು ಲಾಭ ಆಗಿದೆ. ಹೀಗಾಗಿ ತನಿಖೆ ಅನಿವಾರ್ಯ ಅಂತ ಕೋರ್ಟ್ ಹೇಳ್ತಾ ಇದೆ. ಪತ್ನಿಗೆ ಲಾಭ ಆಗಿದೆ ಅಥವಾ ಪತ್ನಿಗೆ ಸಂಬಂಧಪಟ್ಟಿದ್ದು ಎನ್ನುವ ಕಾರಣಕ್ಕಾಗಿ Siddaramaiah ನವರು ನುಣುಚಿಕೊಳ್ಳೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗೆ 4800 ಚದರ ಅಡಿ ಜಾಗವನ್ನ ಬಿಟ್ಕೊಟ್ಟು 38,284, ಅಂದ್ರೆ 4800 ಚದರ ಅಡಿ ಪರಿಹಾರ ಸಿಗ್ಬೇಕಾಗಿದ್ದವರಿಗೆ, ಆದ್ರೆ ಈಗ ಸಿಕ್ಕಿರೋದೆಷ್ಟು? 38,284 ಚದರ ಅಡಿ ಜಾಗ. ಹಾಗೆ ಮತ್ತೊಂದು ಮಾತನ್ನ ಕೋರ್ಟ್ ಹೇಳುತ್ತೆ, ನೀಟಾಗಿ ಅರ್ಥ ಮಾಡಿಸುವ ನಿಟ್ಟಿನಲ್ಲಿ. 2 ಸೈಟ್ ಕೊಡಬಹುದಿತ್ತು ಅವರಿಗೆ, 60-40ಯ 2 ಸೈಟ್ ಕೊಡಬಹುದಿತ್ತು ಬದಲಿ ನಿವೇಶನ ಆಗಿ, ಆದ್ರೆ ಈಗ ಕೊಟ್ಟಿದ್ದೆಷ್ಟು? 14 ಸೈಟ್. ಹಾಗೆ ಕೋರ್ಟ್ ಕೊನೆಯದಾಗಿ ಪ್ರಶ್ನೆ ಮಾಡುತ್ತೆ, ಈ ತನಿಖೆ ಬೇಡ ಅಂದ್ರೆ, ಸ್ವಲ್ಪ ಗರಂ ಆಗಿ ಪ್ರಶ್ನೆಯನ್ನ ಮಾಡಲಾಗುತ್ತೆ ಕೋರ್ಟ್, ಈ ತನಿಖೆ ಬೇಡ ಅಂದ್ರೆ ಅಥವಾ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆ ಬೇಡ ಅಂತ ನೀವು ಆಕ್ಷೇಪ ಎತ್ತದಾದ್ರೆ, ಹಾಗಾದ್ರೆ ನೀನು ಯಾವ ವಿಚಾರಕ್ಕೆ ತನಿಖೆ ಮಾಡಬೇಕು, ಯಾವ ವಿಚಾರಕ್ಕೆ ತನಿಖೆ ಮಾಡಬೇಕಿತ್ತು ಹಾಗಾದ್ರೆ? ಇದು ಕೋರ್ಟ್ ಪ್ರಶ್ನೆ ಮಾಡಿರುತ್ತಿರುವಂತ ಸಂಗತಿ. ಯಾಕೆ ಎಲ್ಲ ವಿಚಾರವನ್ನ ಪ್ರಸ್ತಾಪ ಮಾಡ್ತಿದ್ದೀನಿ ಅಂದ್ರೆ, ನಾನು ಪ್ರತಿ ವಿಡಿಯೋದಲ್ಲೂ ಹೇಳೋದು ಅದನ್ನೇ. ನಾವು ಯಾವುದಾದ್ರೂ ವಿಡಿಯೋ ಮಾಡಿದ ಸಂದರ್ಭದಲ್ಲಿ ಜನರು ಹೇಗಂದ್ರೆ, ಕಾಂಗ್ರೆಸ್ನ ನಾಯಕರನ್ನ ಪ್ರಶ್ನೆ ಮಾಡಿದ್ರೆ ನೀವು ಬಿಜೆಪಿಯವರು ಅನ್ನೋದು, ಬಿಜೆಪಿ ನಾಯಕರನ್ನ ಪ್ರಶ್ನೆ ಮಾಡಿದ್ರೆ ನೀವು ಕಾಂಗ್ರೆಸ್ನವರು ಅನ್ನೋದು, ಅದೆಲ್ಲವನ್ನು ಕೂಡ ನಮ್ಮ ತಲೆಯಿಂದ ಹೊರಗಡೆ ಹಾಕಿ ಯಾರೇ ತಪ್ಪು ಮಾಡಿದ್ರು ಕೂಡ ಪ್ರಶ್ನೆ ಮಾಡುವಂಥ ಛಾತಿಯನ್ನ ನಾವೆಲ್ಲರೂ ಕೂಡ ಬೆಳೆಸ್ಕೊಳ್ಬೇಕು. ಆಗ ಮಾತ್ರ ದೇಶ ಉದ್ಧಾರ ಆಗೋದಿಕ್ಕೆ ಸಾಧ್ಯ. ಈ ನಮ್ಮ ರಾಜಕಾರಣಿಗಳು ಹೇಗಾಗ್ಬಿಟ್ಟಿದೆ ಅಂದ್ರೆ, ಇಂಥ ಆರೋಪಗಳು ಕೇಳಿಬಂದ ಸಂದರ್ಭದಲ್ಲಿ ಈ ಜಾತಿ ಗುರಾಣಿಯನ್ನ ಬಳಸೋದು, ಜಾತಿ ಅಸ್ತ್ರವನ್ನ ಅಡ್ಡ ಇಟ್ಟು ಇನ್ನೇನೋ ಮಾಡೋದು, ನಾವು ಹಿಂದುಳಿದವರು ಅಂತ ಹೇಳಿ ಈ ಅನುಕಂಪದ ಇದು ಮಾಡೋಕೆ ಪ್ರಯತ್ನ ಪಡೋದು, ಅನುಕಂಪವನ್ನು ಜನರ ನಡುವೆ ಬಿತ್ತಿ ಅದರಿಂದ ಲಾಭ ಪಡ್ಕೊಳ್ಳೋಕೆ ಪ್ರಯತ್ನ ಪಡೋದು, ಅದು ಯಾವುದಕ್ಕೂ ಕೂಡ ನಾವು ಅವಕಾಶವನ್ನು ಮಾಡಿಕೊಡಬಾರ್ದು. ಹಿಂದುಳಿದ ಸಮುದಾಯ ಮತ್ತೊಂದು ಮಗದೊಂದು ಹೀಗೆಲ್ಲ ಅವ್ರ ಜಾತಿ ಗುರಾಣಿಯನ್ನು ಬಳಸಿದ ಸಂದರ್ಭದಲ್ಲಿ ನಾವು ಯಾವುದೇ ಕಾರಣಕ್ಕೂ ಬಲಿ ಆಗಬಾರದು. ಎಲ್ಲ ಪ್ರಶ್ನೆಯನ್ನು ಕೂಡ ಇದೀಗ ಮಾಡಲೇಬೇಕಾಗುತ್ತೆ. ಕೋರ್ಟ್ ಕೇಳ್ತಾ ಇರುವಂಥ ಪ್ರಶ್ನೆ, ಆ ಪ್ರಶ್ನೆಯನ್ನು ಇದೀಗ ನಿಮ್ಮ ಮುಂದೆ ಇಡುವಂಥ ಕೆಲಸವನ್ನ ಮಾಡಿದ್ದೇನೆ. ಯಾಕಂದ್ರೆ ಈ ಕ್ಷಣಕ್ಕೂ ಅವ್ರ ವಾದ ಏನು, ನಾವು ತಪ್ಪು ಮಾಡಿಲ್ಲ, ನಾವು ತಪ್ಪು ಮಾಡಿಲ್ಲ ಎನ್ನುವಂಥ ವಾದ ಇದೆಯಲ್ಲ, ಹೀಗಾಗಿ ಕೋರ್ಟ್ ಈ ಎಲ್ಲ ಪ್ರಶ್ನೆಯನ್ನು ಕೂಡ ಮುಂದಿಡ್ತಾ ಇದೆ. ಹಾಗಾದ್ರೆ ಮುಂದೇನು? ಇವತ್ತು Siddaramaiah ಅತ್ಯಂತ ದೊಡ್ಡ ದಿನ ಆಗತ್ತೆ, ಬಿಗ್ ಡೇ, ಅಗ್ನಿ ಪರೀಕ್ಷೆ ದಿನ. ಕಾರಣ, ಹೈಕೋರ್ಟ್ ಏನ್ ಮಾಡಿದೆ ಅಂದ್ರೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದು ಸರಿ ಅಂತ ಹೈಕೋರ್ಟ್ ಹೇಳಿದೆ. ಹೈಕೋರ್ಟ್ ಈಗ ತನಿಖೆಗೆ ಆದೇಶವನ್ನು ಹೊರಡಿಸಿಲ್ಲ. ತನಿಖೆಗೆ ಈಗ ಆದೇಶವನ್ನು ಹೊರಡಿಸಬೇಕಾಗಿರೋದು ಜನಪ್ರತಿನಿಧಿಗಳ ನ್ಯಾಯಾಲಯ. ಜನಪ್ರತಿನಿಧಿಗಳ ನ್ಯಾಯಾಲಯ ಇವತ್ತು ಹೆಚ್ಚು ಕಡಿಮೆ ಸೂಚನೆಯನ್ನ ಕೊಡಬಹುದು, FIR ದಾಖಲಿಸಿಕೊಳ್ಳಿ ಅಂತ ಹೆಚ್ಚು ಕಡಿಮೆ ಲೋಕಾಯುಕ್ತ ಸಂಸ್ಥೆಗೆ ಸೂಚನೆಯನ್ನು ಕೊಡುವಂತ ಸಾಧ್ಯತೆ ಇದೆ. ಅಥವಾ ಜನಪ್ರತಿನಿಧಿಗಳ ನ್ಯಾಯಾಲಯ ಯಾವ ರೀತಿ ಬೇಕಾದರೂ ತೀರ್ಮಾನ ತೆಗೆದುಕೊಳ್ಬಹುದು. ಹೀಗೆ ತೀರ್ಮಾನ ತೆಗೆದುಕೊಳ್ತಾರೆ ಅಂತ ನಾವು ಹೇಳೋದಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಒಂದು ಸ್ವಲ್ಪ ಹೊತ್ತು ಕಾದು ನೋಡಬೇಕು. ಹೆಚ್ಚು ಕಡಿಮೆ ಸಂಜೆ ಸುಮಾರಿಗೆ Siddaramaiah ವಿರುದ್ಧ FIR ದಾಖಲಾಗಬಹುದು. ಆದರೆ ಈ ಲೋಕಾಯುಕ್ತ ತನಿಖೆ ಅಂದ್ರೆ ಅದೆಷ್ಟರ ಮಟ್ಟಿಗೆ ನಿಷ್ಪಕ್ಷಪಾತವಾಗಿ ನಡೆಯುತ್ತೆ ಅನ್ನೋದು ಗೊತ್ತಿಲ್ಲ. ಯಾಕಂದ್ರೆ Siddaramaiah ನವರ ಅಡಿಯಲ್ಲೇ ಬರುವಂತಹ ಸಂಸ್ಥೆ ಅದು. ಹೀಗಾಗಿ CBI ತನಿಖೆಗೆ ಮನವಿ ಸಲ್ಲಿಸಿ ಹೈಕೋರ್ಟ್ಗೊಂದು ರಿಟ್ ಅರ್ಜಿ ಸಲ್ಲಿಸುವಂತ ಸಾಧ್ಯತೆಯೂ ಕೂಡ ಇದೆ. ದೂರುದಾರರು ಅಂಥದ್ದೊಂದು ಮಾತನ್ನು ಕೂಡ ಹೇಳ್ತಿದ್ದಾರೆ. CBI entry ಕೊಡ್ತು ಅಂತಾದ್ರೆ ಈ ತನಿಖೆ ಇನ್ನಷ್ಟು ತೀವ್ರ ಸ್ವರೂಪವನ್ನು ಪಡೆಯುವಂತ ಸಾಧ್ಯತೆ ಇದೆ. ಆದ್ರೆ ಇಲ್ಲಿರುವಂತಹ ಪ್ರಶ್ನೆ ಏನಪ್ಪಾ ಅಂದ್ರೆ, ಈಗ ಲೋಕಾಯುಕ್ತ ತನಿಖೆಯೋ CBIಯೋ ಮತ್ತೊಂದು ಮಗದೊಂದು ಅಲ್ಲ, ಮುಖ್ಯಮಂತ್ರಿ ವಿರುದ್ಧ FIR ಆಯ್ತು ಅಂತಂದ್ರೆ ಅದು ದೊಡ್ಡ ಮಟ್ಟಿಗೆ ಮುಖಭಂಗ ಆಗುತ್ತೆ, ದೊಡ್ಡ ಮಟ್ಟಿಗೆ ಹಿನ್ನಡೆ ಆಗುತ್ತೆ. ಹೀಗಾಗಿ ಎಲ್ಲರ ಹೋರಾಟ ಸದ್ಯಕ್ಕಿರೋದೇನು, Siddaramaiah ವಿರುದ್ಧ FIR ಮಾಡಿಸ್ಬೇಕು ಅನ್ನುವಂಥ ಹೋರಾಟ. FIR ಆದ್ಮೇಲೂ ಅವ್ರು ಮುಖ್ಯಮಂತ್ರಿ ಸ್ಥಾನದಲ್ಲಿ ಕುತ್ಕೊಳ್ತಾರಾ ಅನ್ನೋದು ಆ ನಂತರದ ಪ್ರಶ್ನೆ ಇಲ್ಲಿ. ಅದನ್ನು ನಾವಿಲ್ಲಿ ಗಮನಿಸಬೇಕಾಗತ್ತೆ. ತನಿಖೆ ಮತ್ತೊಂದು ಮಗದೊಂದು, ಅದರ ರಿಸಲ್ಟ್ ಏನು, ಅದಕ್ಕೊಂದು ಸ್ವಲ್ಪ ಟೈಮ್ ಕಾದು ನೋಡಬೇಕಾಗಿದೆ. Siddaramaiah ಆಪ್ಷನ್ ಏನು, ಹೈಕೋರ್ಟ್ನ ವಿಭಾಗೀಯ ಪೀಠಕ್ಕೆ ಹೋಗ್ತಾರೆ, ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ. ಆದರೆ ಸುಪ್ರೀಂ ಕೋರ್ಟ್ಗೆ ಈಗಾಗಲೇ ದೂರುದಾರರು ಕೂಡ ಕೇವಿಯಟ್ ಅನ್ನು ಸಲ್ಲಿಸಿದ್ದಾರೆ. ಹೀಗಾಗಿ ತಕ್ಷಣಕ್ಕೆ ಸುಪ್ರೀಂ ಕೋರ್ಟ್ನಿಂದ ತಡೆ ಸಿಗುವಂತ ಸಾಧ್ಯತೆಗಳು ಕೂಡ ಕಡಿಮೆ ಇದೆ. ಇದರ ನಡುವೆ ರಾಜೀನಾಮೆ ಕೊಡ್ತಾರಾ ಎನ್ನುವಂಥ ಪ್ರಶ್ನೆಗೆ ಸಾಧ್ಯತೆ ತೀರಾ ಕಡಿಮೆ. ಯಾಕಂದ್ರೆ Siddaramaiah ಅದಕ್ಕೆ ಸಂಬಂಧಪಟ್ಟಾಗ ನಿನ್ನೆ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಒಂದು ವೇಳೆ ಒಟ್ಟಾರೆ ಏನಂತೀರಿ, ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ.